ಬೀದರ್ನ ನೂತನ ನಗರದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಾಖಲಾಗಿದ್ದ ಐವತ್ತೆರಡು ಮೊಬೈಲ್ ಕಳ್ಳತನ ಪ್ರಕರಣವನ್ನ ಪೊಲೀಸರು ಭೇದಿಸಿದ್ದು, ಐವತ್ತೆರಡು ಮೊಬೈಲ್ಗಳನ್ನು ಇದೀಗ ವಾರಸುದಾರರಿಗೆ ಹಿಂದಿರುಗಿಸಿದ್ದಾರೆ. ಬೀದರ್ ನಗರದ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಯಲ್ಲಿ ಹನ್ನೆರಡು ಲಕ್ಷ ಮೌಲ್ಯದ ಐವತ್ತೆರಡು ವಿವಿಧ ಬ್ರ್ಯಾಂಡ್ನ ಮೊಬೈಲ್ಗಳನ್ನು ಪತ್ತೆ ಹಚ್ಚಿದ್ದು, ವಾರಸುದಾರರಿಗೆ ಅದನ್ನ ಹಿಂದಿರುಗಿಸಲಾಗಿದೆ. ಮೊಬೈಲ್ ವಾರಸುದಾರರಿಗೆ ಮೊಬೈಲ್ ಹಿಂದಿರುಗಿಸಿದ ಬಳಿಕ ಮಾತನಾಡಿದ ಎಸ್ಪಿ ಚನ್ನಬಸವಣ್ಣ ಲಂಗೋಟಿ, ಇ-ಲಾಸ್ಟ್ ಹಾಗೂ ಸಿಇಐಆರ್ನಲ್ಲಿ ದೂರು ದಾಖಲಿಸಿದರೆ ಕಳೆದು ಹೋದ ಮೊಬೈಲ್ಗಳನ್ನು ಪತ್ತೆ ಹಚ್ಚಲಾಗುತ್ತದೆ. ಹಾಗಾಗಿ ಯಾವುದೇ ಸಮಯದಲ್ಲಿ ಮೊಬೈಲ್ಗಳು ಕಳೆದು ಹೋದರೆ ತಕ್ಷಣ ಹತ್ತಿರದ ಠಾಣೆಗಳಲ್ಲಿ ದೂರು ನೀಡಿ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಲಂಗೋಟಿ ಅವರು ಸಾರ್ವಜನಿಕರಿಗೆ ಸಲಹೆಯನ್ನ ನೀಡಿದರು.
ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರ್ ಅಂತ ಸಂತೋಷ್ ಅವರು ಮತ್ತು ಡಿ ಎಸ್ ಪಿ ರವರು ಶಿವನಗೌಡರು ಅವರ ನೇತೃತ್ವದಲ್ಲಿ ಎಲ್ಲ ಕ್ರೈಮ್ ಸಿಬ್ಬಂದಿ ಮತ್ತು ಟೆಕ್ನಿಕಲ್ ಸ್ಟಾಫ್ ಏನಿದ್ದಾರೆ, ಸಿ ಐ ಆರ್ ಪೋರ್ಟಲ್ ಏನು ಸಾರ್ವಜನಿಕರು ಅವ್ರ ಮೊಬೈಲ್ಗಳು ಕಳೆದೋದ ಸಂದರ್ಭದಲ್ಲಿ ಬಳಸ್ಕೊಳ್ಳಿಕ್ಕೆ ಈಗಾಗಲೇ ತಿಳಿಸಿತ್ತು. ಅದರಲ್ಲಿ ಯಾರು ರಿಜಿಸ್ಟರ್ ಮಾಡಿದ್ದಾರೆ ಅದರಲ್ಲಿ ಟ್ರೇಸ್ ಆದಂತಹ ಮೊಬೈಲ್ ಫೋನ್ಗಳನ್ನು ಪತ್ತೆ ಮಾಡಿ ಮತ್ತೆ ಅವರಿಗೆ ಏನಂತಂದರೆ ಇವತ್ತು ವಾರಸುದಾರರಿಗೆ ವಾಪಸ್ಸು ಕೊಡಿಸ್ತಾ ಇದ್ದೀವಿ. ಇದು ಒಂದು ಏನಂದರೆ ಪೊಲೀಸ್ ಮತ್ತು ಸಮುದಾಯದ ಏನು ನಾವು ಒಂದು ಏನೋ ಒಂದು ಸಹಭಾಗಿತ್ವ ಅಂತ ಹೇಳ್ತೀವಿ. ಅದರಲ್ಲಿ ಯಾಕೆ ಅಂದರೆ ಇವತ್ತು ಮೊಬೈಲ್ ಕಳೆದುಕೊಂಡಂಥವರಿಗೆ ವಾಪಸ್ ಮೊಬೈಲ್ ಸಿಕ್ಕಾಗ ಸಹಜವಾಗಿ ಏನಂತಾರೆ ಒಂದು ಇಲಾಖೆಯ ಮೇಲಿನ ಅವರ ಅಭಿಮಾನ ಪ್ರೀತಿಯೂ ಕೂಡ ಹೆಚ್ಚಾಗ್ತದೆ, ಅವರು ಕಳೆದೋದಂಥ ವಸ್ತು ಸಮಯದಲ್ಲಿ ಸಿಕ್ಕಿದೆ ಅನ್ನುವಂಥದ್ದು. ಮತ್ತು ಎರಡನೇದು ಏನಂದರೆ ಈ ಟೆಕ್ನಾಲಜಿನ ತಾವೆಲ್ಲರೂ ಕೂಡ ಏನಂತಾರೆ ಉಳಿದವರು ಕೂಡ ಬಳಸ್ಕೋಬೇಕು. ಗೌರ್ಮೆಂಟ್ ಏನು ಈ ಸಿ ಐ ಆರ್ ಪೋರ್ಟಲ್ನ ಸ್ಟಾರ್ಟ್ ಮಾಡಿದ್ದಾರೆ, ಅದನ್ನು ಕೂಡ ಏನಂದರೆ ಸಾರ್ವಜನಿಕರು ಬಳಸ್ಕೋಬೇಕು ಅಂತ ಹೇಳಿ ಈ ಮೂಲಕ ನಾನು ಅವರಲ್ಲಿ ಕೂಡ ಮನವಿ ಮಾಡ್ತೀನಿ.
ಸುಮಾರು ಎಷ್ಟು ಮೊಬೈಲ್ಗಳು ಸಿಕ್ಕಿದೆ ಸರ್?
ಇವತ್ತು ಒಟ್ಟು ಐವತ್ತೆರಡು ಮೊಬೈಲ್ಗಳನ್ನು ಪತ್ತೆ ಮಾಡಿ ಕೊಟ್ಟಿದ್ದಾರೆ. ಇದರ ಉದ್ದೇಶನೇ ಅದೇ ಇದೆ. ಸಿ ಐ ಆರ್ ಪೋರ್ಟಲ್ ಉದ್ದೇಶ ಏನಂದರೆ ನಾಳೆ ಯಾರಾದರೂ ಮೊಬೈಲ್ ಕಳ್ತನ ಮಾಡೋದಾಗಲಿ ಅಥವಾ ಮೊಬೈಲ್ ಏನಾದ್ರು ತೊಗೊಂಡ್ರು ಕೂಡ ಅದು ಯೂಸ್ ಆಗಲ್ಲ, ಬಳಕೆಗೆ ಉಪಯೋಗ ಇಲ್ಲ, ಯಾಕಂದ್ರೆ ಅದು ಟ್ರೇಸ್ ಆಗ್ತದೆ ಅನ್ನುವಂಥದ್ದು. ಸೊ ಅದಕ್ಕೋಸ್ಕರ ಏನಂತಾರೆ ಕಳ್ಕೊಂಡವರು ಸಿ ಐ ಆರ್ ಪೋರ್ಟಲ್ನಲ್ಲಿ ಹೋಗಿ ಅದನ್ನು ಡೀಟೇಲ್ಸ್ ಎಂಟ್ರಿ ಮಾಡಬೇಕು. ಅಷ್ಟು ಮಾಡಿಬಿಟ್ರೆ ಭಾಳ ಏನಂತಂದರೆ ನೈಂಟಿ ನೈನ್ ಪರ್ಸೆಂಟ್ ಏನಂತಾರೆ ಕೆಲಸ ಮುಗಿದೋಗ್ತದೆ ಅವ್ರದ್ದು. ಇನ್ನು ಒನ್ ಪರ್ಸೆಂಟ್ ಏನಿದೆ ಅದು ಟ್ರ್ಯಾಕ್ ಆದ ತಕ್ಷಣ ಅವರಿಗೆ ಹಿಂದಿರುಗಿಸಿ ಕೊಡುವಂಥದ್ದು. ಇನ್ಮೇಲೆ ಮೊಬೈಲ್ ಕಳ್ತನ ಆಗಲಿ, ಮೊಬೈಲ್ ಕ ಯಾರೋ ತೊಗೊಂಡವರಿಗೂ ಕೂಡ ಅದೇನೂ ಉಪಯೋಗ ಇಲ್ಲ, ಈಗ ಆಟಿಕೆ ಸಾಮಾನು ಆಗಿಬಿಡ್ತದೆ ಅದು, ಅವರು ವಾಪಸ್ಸು ಕೊಡಲಿಲ್ಲ ಅಂತ. ಸೊ ಆ ಥರ ಏನಂತಂದರೆ ಸಿ ಐ ಆರ್ನ ಭಾಳ ಎಫೆಕ್ಟಿವ್ ಆಗಿ ಇವರೆಲ್ಲ ಬಳಸ್ಕೊಂಡಿದ್ದಾರೆ. ಮತ್ತು ಜೊತೆಗೆ ನಮ್ಮ ಟೆಕ್ನಿಕಲ್ ಟೀಮ್ ಏನಿದೆ ಅದನ್ನು ಟ್ರೇಸ್ ಮಾಡಿ ಅವ್ರಿಗೆ ವಾಪಸ್ ಕೊಡಿಸುವಲ್ಲಿ ಭಾಳ ಶ್ರಮ ಪಟ್ಟಿದ್ದಾರೆ. ಅವರಿಗೂ ಕೂಡ ನಾವು ಬಹುಮಾನ ಕೊಡ್ತೀವಿ.